Hello friends, welcome back to my YouTube channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ ಬೇಕಾಗಿರೋ ಸ್ಟೇಷನರಿ ಬುಕ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಮ್ಮ ರಿಯನ್ಗೂ ಆರ್ಯನ್ಗೆ ಸ್ಕೂಲಿಂದ ಬುಕ್ ಲಿಸ್ಟ್ ಕೊಟ್ಟಿದ್ದಾರೆ ಇಬ್ರಿಗೂ. ರಿಯಾ ಓದ್ತಾ ಇರೋದು ಬಂದು ಫೋರ್ತ್ ಸ್ಟ್ಯಾಂಡರ್ಡು, ಆರ್ಯ ಓದ್ತಾ ಇರೋದು ಯು ಕೆ ಜಿ. ಇಬ್ರಿಗೂ ಒಂದು ವಾರ ಆಯಿತು ಕೊಟ್ಟು. ಬುಕ್ಕು ಕೇಳ್ತಾನೇ ಇದ್ದರು, ರಫ್ ನೋಟಲ್ಲೆಲ್ಲ ಬರ್ಕೋತಾ ಇದ್ಲು ರಿಯಾ. ಇದರಿಂದ ಮನೆ ಹತ್ರ ಇರೋ ಸ್ಟೇಷನರಿ ಶಾಪಲ್ಲೇ ತಗೊಳ್ಳೋದಾ ಅಂತ ಇದೇ ಲಿಸ್ಟ್ ತಗೊಂಡೋಗಿ ಅವ್ರಿಗೆ ಎಷ್ಟಾಗುತ್ತೆ ಅಂತ ಕೇಳಿದ್ರೆ ಟೂ ತೌಸಂಡ್ ಮೇಲೆ ಹೇಳಿದ್ರು ಅಮೌಂಟು. ಒಂದೊಂದು ಬುಕ್ ಎಷ್ಟು ಹಾಕಿದ್ದೀರಾ ಅಂದಿದ್ದಕ್ಕೆ forty five rupees fifty five rupees ಅಂತ ಹೇಳ್ತಾಯಿದ್ರು. ಸ್ವಲ್ಪ ಕ್ವಾಲಿಟಿ ಕಡಿಮೆ ಇರೋದು ನೋಡಿದ್ರೆ ಫಾರ್ಟಿ ಫೈವ್ ರುಪೀಸ್ ಅಂತೆ, ಸ್ವಲ್ಪ ಚೆನ್ನಾಗಿರೋದಂದರೆ fifty five rupees sixty rupees ಅಂತ ಹೇಳ್ತಾಯಿದ್ರು. ಇದರಿಂದ ಸರಿ ಮಾರ್ಕೆಟಲ್ಲಿ ನಮ್ಮ ತಂಗಿ ಯಾವಾಗಲೂ ಮಾರ್ಕೆಟಲ್ಲೇ ತಗೊಳ್ಳೋದು, ಸರಿ ಮಾರ್ಕೆಟಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ಲು ಅಂದ್ಬಿಟ್ಟು ಇವತ್ತು ಸಿಟಿ ಮಾರ್ಕೆಟ್ಗೆ ಹೋಗಿದ್ದೀವಿ. ಅಲ್ಲಿ ಬಂದು ಫುಲ್ಲು ರಶ್ ಇತ್ತು. ಬಸ್ಸಲ್ಲಿ ಹೋದ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗಿ ಬರಬೇಕಾದ್ರೆ ಆಟೋದಲ್ಲಿ ಬಂದಿದ್ದು ನಾವು. ರಿಯನ್ ಮಾತ್ರ ಕರ್ಕೊಂಡೋಗಿದ್ದೆ, ಅವಳು ಬರ್ತೀನಿ ಅಂದ್ಲು ಅಂದ್ಬಿಟ್ಟು ಆರ್ಯನ ಸ್ಕೂಲ್ಗೆ ಕಳಿಸ್ಬಿಟ್ಟಿದ್ದೆ.
ಬುಕ್ಗಳನ್ನ ತಗೊಳ್ಳೋಕ್ಕೆ ಬರ್ತಾನೇ ಇದ್ದರು ಜನ. ತುಂಬ ಶಾಪ್ ಇದ್ದರು, ಈ ಅಂಗಡೀಲಿ ಮಾತ್ರ ತುಂಬ ಜನ ಇದ್ದರು. ಯಾಕಂದರೆ ಇಲ್ಲಿ ಪೀಸ್ ಲೆಕ್ಕದಲ್ಲಿ ಕೊಡ್ತಾಯಿದ್ರು, ಬೇರೆ ಅಂಗಡಿಗಳಲ್ಲೆಲ್ಲ ಫುಲ್ಲು ಹತ್ತು ಪೀಸ್ನೇ ತಗೊಳ್ಬೇಕಾಗಿತ್ತು. ಹಾಗೆಯೇ ಲಿಸ್ಟ್ ಕೂಡ ಸ್ಕೂಲಲ್ಲಿ ಕೊಟ್ಟಿರೋದನ್ನ ಹಾಕಿದ್ದೀನಿ ನೋಡಿ.
ಬೆಳಗ್ಗೆ ನಾವು ಮನೆ ಬಿಟ್ಟಿದ್ದು ಹತ್ತು ಗಂಟೆಗೆ. ತುಂಬ ರಶ್ ಇದ್ದಿದ್ದರಿಂದ ಬರೋದು ಸ್ವಲ್ಪ ಲೇಟ್ ಆಯಿತು. ಆಮೇಲೆ ಐದೂವರೆ ಆರು ಗಂಟೆ ಆಯಿತು ಮನೆಗೆ ಬರೋ ತನಕ. ಆಟೋದಲ್ಲಿ ಬಂದಿದ್ದರಿಂದ ಬೇಗ ಆಯಿತು. ಹಾಗೆಯೇ ನೋಡಿ ಒಂದೊಂದು ಬುಕ್ಕು ಎಷ್ಟಾಯಿತು ಅಂದರೆ ತರ್ಟಿ ರುಪೀಸ್ ಆಯಿತು. ರಿವಿಷನ್ ಕೊಡ್ತಾರೆ ಲಾಂಗ್ ಬುಕ್ಕಲ್ಲಿ ಅಂದ್ಬಿಟ್ಟು ಒಂದು ಬುಕ್ಕು ಏಯ್ಟೀನ್ ರುಪೀಸ್ ಆಯಿತು. ಆ ಥರ ನಾಲ್ಕು ತಗೊಂಡಿದ್ದೀನಿ ಲಾಂಗ್ ಬುಕ್ಕು. ಶಾಪಲ್ಲಿ ಬಂದು ಒಂದೊಂದು ಪೀಸ್ ಕೊಡಲ್ಲ ಅಂತ ಹೇಳ್ತಾಯಿದ್ರು. ಒಂದೊಂದು ಶಾಪಲ್ಲಿ ಕೊಡ್ತೀನಿ ಅಂತಾರೆ, ಅಂದರೆ ಐದು ರೂಪಾಯಿ ಆರು ರೂಪಾಯಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು ಅಂದ್ಬಿಟ್ಟು ಒಂದು ಶಾಪಲ್ಲೇ ತಗೊಂಡು ನಾವು. ಫುಲ್ಲು ಒಂದು ಸೆಟ್ಟು ಹತ್ತು ಪೀಸ್ ತಗೊಂಡ್ರೆ ನಿಮಗೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಹೋದ ಸರಿ ಬಂದು ಸಿಕ್ಸ್ ಪೀಸು ಅಂತ ಮಾಡಿದರು, ಈ ಸರಿ ಟೆನ್ ಪೀಸ್ ಅಂತ ಮಾಡಿದ್ದಾರೆ. ನಾನೇನು ಮಾಡಿದೆ, ಸರಿ ಏಯ್ಟ್ ಏಯ್ಟ್ ಬುಕ್ ಬೇಕಾಗಿತ್ತು ಹೆಂಗಿದ್ರು ತಗೊಂಡೆ ನಾನು, ಹತ್ತತ್ತು ಪೀಸ್ನೇ ತಗೊಂಡೆ. ಆಮೇಲೆ ಒನ್ ಸೈಡ್ ರೂಲ್ ಬುಕ್ ಬಂದು ಎರಡೇ ಬುಕ್ ಬರ್ಕೊಟ್ಟಿರೋದವರು, ಅದನ್ನೆಲ್ಲ ಹತ್ತು ತಗೊಳಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನು ಒಂದು ನಾಲ್ಕು ತಗೊಂಡಿದ್ದೀನಿ. ಹಾಗೆಯೇ ಹಾರಿಜೆಂಟಲ್ ಬುಕ್ ಬಂದು ಮ್ಯಾಥ್ಸ್ಗೆ ಯೂಸ್ ಮಾಡೋದು, ಅದನ್ನು ಒಂದು ನಾಲ್ಕು ಬರ್ಕೊಟ್ಟಿದ್ರು. ನಾನು ಐದು ತಗೊಂಡೆ. ಸ್ವಲ್ಪ ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಹತ್ತತ್ತು ಬೇಡ ಅಂದ್ಬಿಟ್ಟು ಅದನ್ನು ಮಾತ್ರ ಆ ರೀತಿ ತಗೊಂಡೆ. Ruled book four lines two lines ಇದನ್ನು ಮಾತ್ರ ಹತ್ತತ್ತು ಪೀಸ್ ತಗೊಂಡಿರೋದು ನಾನು. ನಮ್ಮ ಮನೆ ಹತ್ರ ಸ್ಟೇಷ್ನರಿ ಶಾಪಲ್ಲಿ ಬಂದು ಟೂ ತೌಸಂಡ್ ಮೇಲೆ ಹೇಳಿದ್ರು ಅಮೌಂಟು. ಇಲ್ಲಿ ಬಂದು ನನಗೆ ತೌಸಂಡ್ ಏಯ್ಟ್ ಫಿಫ್ಟಿ ರುಪೀಸ್ ಥರ ಆಯಿತು. ಬುಕ್ಸ್ ಮಾತ್ರ, ಬುಕ್ಸು, ಪೆನ್ಸಿಲು, ಹಾಗೆಯೇ ಜಾಮೆಟ್ರಿ ಬಾಕ್ಸು, ಇನ್ನೊಂದೆರಡು ಬಾಕ್ಸ್ಗಳನ್ನ ತಗೊಂಡು ಇದು ಇಷ್ಟಕ್ಕೆ ಬಂದು ತೌಸಂಡ್ ಏಯ್ಟ್ ಫಿಫ್ಟಿ ರುಪೀಸ್ ಆಯಿತು. ಸ್ವಲ್ಪ ಕಡಿಮೆನೇ ಆಯಿತು. ಸರಿ ತಗೊಂಡು ನೆಕ್ಸ್ಟು ರಿಯನ್ಗೆ ಮಾತ್ರ ಬ್ಯಾಗ್ ತಗೊಳ್ಳೋದ, ಯಾಕಂದರೆ ಅವಳದು ಮಾತ್ರ ಕಟ್ಟಾಗ್ಬಿಟ್ಟಿತ್ತು ಬ್ಯಾಗು, ಆರಿಂದು ಚೆನ್ನಾಗಿತ್ತು ಅಂದ್ಬಿಟ್ಟು ರೀನಿಗೆ ಮಾತ್ರ ತಗೊಂಡೆ. ಅದು ಸ್ವಲ್ಪ ತ್ರೀ ಸೆವೆಂಟಿ ರುಪೀಸ್ ಆಯಿತು ಬ್ಯಾಗು, ಸ್ಕೂಲ್ ಬ್ಯಾಗು. ಅದಾದಮೇಲೆ ಲಂಚ್ ಬ್ಯಾಗು ಒಂದೆರಡು ತಗೊಂಡಿದ್ದೀನಿ, ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಎರಡೂ, ಅದನ್ನು ಕೂಡ ತಗೊಂಡೆ. ಹಾಗೆಯೇ ಸಾಕ್ಸ್ ತಗೊಂಡೆ, ಟೂ ಪೀಸ್ ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾಯಿದ್ರು ಅಂದ್ಬಿಟ್ಟು ಇಬ್ರಿಗೂ ಎರಡೆರಡು ಜೊತೆ ತಗೊಂಡಿದ್ದೀನಿ. ಇಲ್ಲಿ ಬಂದು ತುಂಬ ಜಾಸ್ತಿ ಇರೋದು ಬಂದು ರಿಯನ್ ಬುಕ್ಕೇನೆ. ಆರಿನ ಬಂದು ಬಾಕ್ಸ್ ಬುಕ್ಕು ಒಂದು ಸಿಕ್ಸ್ ನಂಬರು, ಹಾಗೆಯೇ ಫೋರ್ ಲೈನ್ಸು ಟೂ ಲೈನ್ಸು ಒಂದು ಎರಡೆರಡು ನಂಬರ್ ಕೇಳಿದ್ರು, ಎರಡೆರಡು ಬುಕ್ ಕೇಳಿದ್ರು. ಅದಕ್ಕೋಸ್ಕರ ಇಲ್ಲಿ ನಮ್ಮ ಮನೆ ಹತ್ರನೇ ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು ಮಿಸ್ಸು ಅಂದ್ಬಿಟ್ಟು ಅವನಿಗೆ ಒಂದು ಆರು ಬುಕ್ಕು ಏಳು ಬುಕ್ಕು ಇಲ್ಲಿಂದನೇ ಮನೆ ಹತ್ರನೇ ತಗೊಟ್ಬಿಟ್ಟೆ. ಈಗ ಅಲ್ಲಿಂದನೂ ಸ್ವಲ್ಪ ತಗೊಂಡು ಬಂದ್ಬಿಡೋದ ಅಂದ್ಬಿಟ್ಟು ಅವನಿಗೆ ಬಾಕ್ಸ್ ಬುಕ್ಕು ಹಾಗೆಯೇ ಫೋರ್ ಲೈನ್ಸು ಟೂ ಲೈನ್ಸು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಂಡೆ. ಇಬ್ರಿಗೂ ಸೇರಿಸಿ ಈಗ ರಿಯನ್ಗೆ ಬೇಕಾಗಿರೋದು ನ ಫೋರ್ ನಂಬರ್ ಅಂದರೆ ನಾಲ್ಕು ಬುಕ್ ಅಷ್ಟೇ, ಅಂದರೆ ಆರಿನ್ಗೆ ಬಂದು ಟೂ ನಂಬರು ಎರಡು ಎರಡು ಬುಕ್ಕು, ಇಬ್ಬರಿಗೂ ಸೇರಿಸಿ ಹತ್ತು ಬುಕ್ಕುಗಳನ್ನ ತಗೊಂಡಿದ್ದೀನಿ. ಹತ್ತು ಫೋರ್ ಲೈನ್ಸು ಹತ್ತು ಟೂ ಲೈನ್ಸ್ ಈ ಥರ ತಗೊಂಡಿದ್ದೀನಿ. ಟೆನ್ ಟೆನ್ ನಂಬರ್ ತಗೊಂಡಿದ್ದೀನಿ. ಹಾಗೆಯೇ ರ್ಯಾಪರು ಒಳ್ಳೆ ಕ್ವಾಲಿಟಿದು, ಇದು ಬಂದು ಫಿಫ್ಟಿ ರುಪೀಸ್ ಇತ್ತು ಹೋದ ವರ್ಷ, ಇವಾಗ ಸೆವೆಂಟಿ ರುಪೀಸ್ ಆಗಿಬಿಟ್ಟಿದೆ. ಎರಡು ಪೀಸ್ ತಗೊಂಡೆ, ಅಷ್ಟು ಬುಕ್ಕಿಗೂ ಬೇಕಲ್ವ ಅಂತ. ಅಂದರೆ ಇದು ಕ್ವಾಲಿಟಿ ಚೆನ್ನಾಗಿದೆ, ನೀರು ಬಿದ್ದರೂ ಏನಾಗಲ್ಲ. ಹಾಗೆಯೇ ಪೆನ್ಸಿಲ್ ಬಾಕ್ಸ್ ತಗೊಂಡಿದ್ದೀನಿ, ಇದು ಫಿಫ್ಟಿ ರುಪೀಸು. ಎರೇಸರು ಮತ್ತು ಪೆನ್ಸಿಲು ಅಟ್ಯಾಚ್ ಆದಂಗೆ ಇರುತ್ತೆ. ಒಂದು ಶಾರ್ಪ್ನರ್ ಕೂಡ ಫ್ರೀ ಕೊಟ್ಟಿದ್ದಾರೆ. ಇದರಲ್ಲಿ ಟೆನ್ ಪೆನ್ಸಿಲ್ ಇತ್ತು. ಯಾಕಂದರೆ ಎರೇಸರ್ನ ಹುಡ್ಕೋದು ಒಂದು ಕಡೆ, ಪೆನ್ಸಿಲ್ ಒಂದು ಕಡೆ ಇರುತ್ತೆ, ಅದರಿಂದ ಇದ್ರ ಜೊತೆಗೆ ಇರುತ್ತಲ್ಲ ಅಂದ್ಬಿಟ್ಟು ಈ ರೀತಿ ಪೆನ್ಸಿಲ್ ತಗೊಂಡಿದ್ದೀನಿ. ಇದು ತುಂಬ ದಿನ ಬರಲ್ಲ, ನಾನು ಒಂದು ಬಾಕ್ಸೇ ತೊಗೊಂಡಿದ್ದೀನಿ. ಆಮೇಲೆ ಅಲ್ಲಿ ಅಂದ್ಕೊಂಡೆ ಅಯ್ಯೋ ಇನ್ನೊಂದು ಬಾಕ್ಸ್ ತೊಗೊಬೇಕಾಗಿತ್ತು, ಪೆನ್ಸಿಲೆಲ್ಲ ಜಾಸ್ತಿ ಯೂಸ್ ಆಗುತ್ತೆ, ರಿಯಾ ಬಂದು ಶಾರ್ಪ್ ಮಾಡ್ತಾನೇ ಇರ್ತಾಳಲ್ಲ ಅಂದ್ಕೊಂಡೆ. ಸರಿ ಇನ್ನೊಂದು ಸರಿ ಯಾವಾಗಲಾದರೂ ಹೋದರೆ ಇನ್ನೊಂದು ಬಾಕ್ಸ್ ತರಬೇಕು ಪೆನ್ಸಿಲು. ಹಾಗೆಯೇ ಇದ್ರ ಜೊತೆಗೆ ಜಾಮೆಟ್ರಿ ಬಾಕ್ಸ್ ತೊಗೊಂಡಿದ್ದೀನಿ ನೋಡಿ ಮಕ್ಕಳಿಗೆ ಇಬ್ರಿಗೂ. ಅವ್ರಿಗಿಷ್ಟವಾದ ಕಲರ್ನ ಚಾಯ್ಸ್ ಮಾಡ್ಕೊಂಡ್ಳು ಅವಳು ರಿಯಾ. ಈ ಥರ ಸ್ಟೆಪ್ಪು ಥರ ಇರೋ ರೀತಿ ಬೇಕು ಅಂದ್ಬಿಟ್ಟು ತಗೊಂಡ್ಳು. ಇದು ಬಂದು ಸೆವೆಂಟಿ ರುಪೀಸು. ನೆಕ್ಸ್ಟು ಆರ್ಯಂದು ಬಂದು ಒನ್ ಟ್ವೆಂಟಿ ರುಪೀಸ್ ಆಯಿತು. ಅವನದು ಕಾರ್ ಥರ ಡಿಸೈನ್ ಇರೋದನ್ನ ತಗೊಂಡಿದ್ದೀನಿ. ಅದು ಎಷ್ಟು ಚೆನ್ನಾಗಿದೆ ಅಂದರೆ ಮೇಲೆ ಕಾರು, ಪುನಃ ಅದರೊಳಗಡೆ ಒಂದು ಚಿಕ್ಕ ಕಾರ್ ರೀತಿ ತುಂಬ ಚೆನ್ನಾಗಿದೆ ಅದು ಡಿಸೈನು. ಒನ್ ಟ್ವೆಂಟಿ ರುಪೀಸ್ ಇದು. ಇದೊಂದು ತಗೊಂಡಿದ್ದೀನಿ.
ಫ್ರೆಂಡ್ಸ್, ಈ ಬ್ಯಾಗ್ ಬಂದು ತ್ರೀ ಸೆವೆಂಟಿ ರುಪೀಸ್ ಆಯಿತು. ಹೋದ ವರ್ಷ ಬಂದು ನಾನು ಸೆವೆನ್ ಹಂಡ್ರೆಡ್ ರುಪೀಸ್ದು ಚೆನ್ನಾಗಿರೋ ಕ್ವಾಲಿಟಿ ಅದು ಅದನ್ನು ತಗೊಟ್ಟಿದ್ದೆ. ರಿಯಾ ಬಂದ್ಬಿಟ್ಟು ಸ್ವಲ್ಪ ದಿನ ಕೂಡ ಯೂಸ್ ಮಾಡಲಿಲ್ಲ, ಫುಲ್ಲು ಬುಕ್ಕುಗಳನ್ನೆಲ್ಲ ಅದರಲ್ಲಿ ತುಂಬಿಸಿ ಕಟ್ ಮಾಡಿಬಿಟ್ಟಿದ್ಲು. ಅದಕ್ಕೆ ಈ ಸರಿ ತ್ರೀ ಸೆವೆಂಟಿ ರುಪೀಸ್ದು ಸಾಕು, ಬೇಕಾದರೆ ಹೋಗ್ಬಿಟ್ರೆ ಇನ್ನೊಂದು ಸರಿ ಬೇಕಾದರೆ ತಗೊಡೋದ ಅಂದ್ಬಿಟ್ಟು ಇದು ಸದ್ಯಕ್ಕೆ ಈ ಥರ ತಗೊಟ್ಟಿದ್ದೀನಿ. ಇದ್ರ ಜೊತೆಗೆ ಸಾಕ್ಸ್ ಕೂಡ ತಗೊಂಡಿದ್ದೀನಿ. ಹಂಡ್ರೆಡ್ ರುಪೀಸ್ಗೆ ಟೂ ಪೀಸು ಅಂತ ಹೇಳಿದ್ರು ಅಂದ್ಬಿಟ್ಟು ನಾಲ್ಕು ಪೀಸ್ ತಗೊಂಡಿದ್ದೀನಿ. ಇದ್ರ ಜೊತೆಗೆ ನೋಡಿ ಬುಕ್ಕೆಲ್ಲ ತಗೊಂಬಿಟ್ಟು ಫುಲ್ ತಗೊಂಡ್ಮೇಲೆ ಒಂದು ಸೆಟ್ ಫುಲ್ಲು ಟೆನ್ ಪೀಸ್ನ ಅವರು ತೆಗ್ದು ಆ ಕಡೆ ಇಟ್ಬಿಟ್ಟಿದ್ರು. ಬಿಲ್ಲೆಲ್ಲ ಹಾಕ್ಬಿಟ್ಟು ಈ ಬುಕ್ಕನ್ನ ತೆಗ್ದು ಆ ಕಡೆ ಇಟ್ಬಿಟ್ಟಿದ್ರು. ಆಮೇಲೆ ನಾನೇನು ಮಾಡಿದೆ, ಇನ್ನೊಂದು ಸರಿ ಲಿಸ್ಟಲ್ಲಿರೋದೆಲ್ಲ ಸರಿಯಾಗಿದೆಯಾ ಅಂತ ಟಿಕ್ ಮಾಡ್ಕೋತಾ ಇರಬೇಕಾದ್ರೆ ಟೆನ್ ಬುಕ್ಕನ್ನ ಆ ಕಡೆ ಎತ್ತಿಟ್ಬಿಟ್ಟಿದ್ರು ಅವರು. ಅದು ಹೇಳಿದ್ರ ಅಂತ ಹೇಳ್ತಾಯಿದ್ರು. ಅದನ್ನು ಹಾಕ್ಸಿದ್ದೀವಲ್ಲ ಸರ್ ಬಿಲ್ಲಲ್ಲಿ ಅಂತ ಹೇಳ್ದ ಮೇಲೆ ತೆಗ್ದು ಕೊಡ್ತಾಯಿದ್ರು. ಯಾಕಂದರೆ ಪುನಃ ಇಲ್ಲಿಂದ ನಮ್ಮ ಮನೆಯಿಂದ ಮಾರ್ಕೆಟ್ಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲೇ ಇನ್ನೊಂದು ಸರಿ ಚೆಕ್ ಮಾಡಿಕೊಂಡು ನೋಡಿ ಈ ರೀತಿ ತಗೊಂಡ್ಬಿಟ್ರೆ ನಾವು ಹೋಗಿ ಹೋಗಿ ಒಂದೊಂದು ಬುಕ್ಕು ಕೂಡ ಇಲ್ಲಿ ಖಾಲಿ ಆಯಿತು ಅಂದ ತಕ್ಷಣ ಹೋಗಿ ಹೋಗಿ ಶಾಪಲ್ಲಿ ನಿಂತ್ಕೊಳ್ಳೋಕ್ಕೆ ಆಗಲ್ಲ. ಹಾಗೆಯೇ ಮಕ್ಕಳಿಗೆ ತುಂಬ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತಾರೆ, ಬರ್ಸಿ ಬರ್ಸಿ ಬುಕ್ ಖಾಲಿ ಆಯ್ತಾ ಇರುತ್ತೆ. ಹಾಗೆ ನೋಡಿ ಈ ಬುಕ್ಕಲ್ಲಿ ಪುನೀತ್ ರಾಜ್ಕುಮಾರ್ ಇದ್ದಾರೆ.
ನನಗೆ ತುಂಬ ಇಷ್ಟ ಆಗಿತ್ತು ಈ ಫೋಟೋ ಬುಕ್ಕಲ್ಲಿರೋದ್ರಿಂದ. ಅವರು ತುಂಬ ಒಳ್ಳೆ ಮನುಷ್ಯ ಆಗಿರೋದ್ರಿಂದ ನನಗೆ ತುಂಬ ಇಷ್ಟ.
ಈ ಬುಕ್ಸ್ದು ಎಲ್ಲ ಆದಮೇಲೆ ಬ್ಯಾಗು ತಗೊಂಡ್ಮೇಲೆ ಲಂಚ್ ಬ್ಯಾಗ್ ತಗೊಳ್ಳೋದ ಅಂತ ತಗೊಂಡೆ. ಹಂಡ್ರೆಡ್ ರುಪೀಸ್ ಯಾವ್ದು ತಗೊಂಡ್ರು ಹಂಡ್ರೆಡ್ ರುಪೀಸ್ ಅಂತ ಹೇಳ್ತಾಯಿದ್ರು. ಆರ್ಯ ಫಸ್ಟೇ ಹೇಳಿದ್ದ ನನಗೆ ಬ್ಲೂ ಕಲರ್ ಇಷ್ಟ, ರಿಯಾ ಬಂದು ನನಗೆ ಪಿಂಕ್ ಕಲರ್ ಇಷ್ಟ ಅಂತ ಹೇಳ್ತಾಯಿದ್ಲು. ಸರಿ ಇಬ್ರಿಗೂ ಹಂಡ್ರೆಡ್ ರುಪೀಸ್ ತಾನೇ ಅಂದ್ಬಿಟ್ಟು ಇವಳಿಗೊಂದು ಆರ್ಯನ್ಗೊಂದು ಎರಡು ತಗೊಂಡೆ. ಹುಡುಕಿ ಹುಡುಕಿ ಈ ಕಲರ್ನ ಸೆಲೆಕ್ಟ್ ಮಾಡಿದ್ದು. ಅವರು ನಮ್ಮ ತಂಗಿಯವ್ರು ಕೂಡ ಒಂದು ತಗೊಂಡ್ರು, ಬೇರೆ ಕಲರು ಸ್ಕೈ ಬ್ಲೂ ತಗೊಂಡ್ರು.
ಬುಕ್ ಪರ್ಚೇಸಿಂಗ್ ಎಲ್ಲ ಮುಗೀತು. ಮುಗಿದ ಮೇಲೆ ನ ಕಪ್ಗಳನ್ನ ಮಾರ್ತಾಯಿದ್ರು, ಟೀ ಕಪ್ಗಳನ್ನ ಅಂದ್ಬಿಟ್ಟು ಹಂಡ್ರೆಡ್ ರುಪೀಸ್ಗೆ ಸಿಕ್ಸ್ ಪೀಸ್ ಅಂತ ಹೇಳಿದ್ರು ಅಂದ್ಬಿಟ್ಟು ಒಂದು ಸೆಟ್ ತಗೊಂಡೆ, ಚೆನ್ನಾಗಿತ್ತು ಅಂದ್ಬಿಟ್ಟು. ಇದ್ರ ಜೊತೆಗೆ ನೋಡಿ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಮಕ್ಕಳು ಕೂಡ ಇದೇ ರೀತಿ ಮಾರ್ಕೆಟಲ್ಲಿ ಹೋಗಿ ಲಿಸ್ಟ್ ತಗೊಂಡು ಹೋಗ್ಬಿಟ್ರೆ ಕಡಿಮೆ ರೇಟಲ್ಲೇ ನಿಮಗೆ ಒಳ್ಳೆ ಬುಕ್ಕೇ ಸಿಗುತ್ತೆ, ಒಳ್ಳೆ ಕ್ವಾಲಿಟಿನೇ ಸಿಗುತ್ತೆ, ನಿಮಗೆ ಸ್ವಲ್ಪ ಕಡಿಮೆ ಆಗುತ್ತೆ ರೇಟು. ಮನೆ ಹತ್ರ ತಗೊಂಡ್ರೆ ಸ್ವಲ್ಪ ರೇಟ್ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ನಾನು ಮಾಡಿದ್ದೀನಿ. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.